हाय हाय कर.
ಹಾಯ್
करा हाय. आम्ही चाललो.
ಹಾಯ್ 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 ಕರ.
चला. हाय करा. बाय म्हणे हो हाय.
ಫ್ರೆಂಡ್ಸ, ಇವತ್ತು ನಾವು ಎಲ್ಲಿಗೆ ಹೊರಟಿದೀವಪ್ಪ ಅಂತಂದ್ರೆ ಇವತ್ತು ಹನುಮಾನ್ ಜಯಂತಿ ನೋಡ್ರಿ, ಶನಿವಾರ ದಿನ. ಅದ್ರಾಗ ಹುಣ್ಣಿಮೆ ದಿನ ವಾರ ಬಂದೈತಿ, ಹನುಮಾನ್ ದೇವ್ರ ವಾರ. ಸೊ ಇವತ್ತು ನಾವು ಟರ್ಬೂಜ್ ಹೊಡಿತಾರೆ ಈ ಸೈಡಿಗೆ ಹನುಮಾನ್ ಜಯಂತಿಗೆ, ಹಾಗಾಗಿ ಹೊರಟಿದ್ದೀವಿ. ಈ ಆಂಟಿ ನಮ್ಮತ್ತಿ ಎಲ್ಲರೂ ಸೇರಿ ಹೊರಟಿದ್ದೀವಿ. ಸೊ ಬರ್ರಿ ಹೋಗಿ ಬರೋಣ. ಹಾಯ್ ಆಂಟಿ, ಬರ್ರಿ ಫ್ರೆಂಡ್ಸ, ಇವಾಗ ಹೋಗೋಣ ಅಂತ, ಹೋಗಿ ಟರ್ಬೂಜ್ ಹೊಡ್ಕೊಂಡು ಬರೋಣ ಅಂತ. ವಿಡಿಯೋ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡ್ರಿ.
खराब झालं.
ಬಗ ಫ್ರೆಂಡ್ಸ್, ಈ ಡ್ರೆಸ್ಸು ತೊಗೊಂಡ್ಮ್ಯಾಗ ಒಂದು ಸರಿ ಹಾಕೊಂಡಿದ್ದೀನಿ ರೀ, ಫುಲ್ ಒಂಥರ ಫಿಟ್ಟಿಂಗ್ ಆಗಿತ್ತು. ಈಗೆಲ್ಲ ಲೂಸ್ ಲೂಸ್ ಲೂಸ್. ಅಂಟೆ ಅನ್ನತ್ತಾರ ವಿತೌಟ್ ಡಯಟ್ಲಿಂದ ಸ್ಲಿಮ್ ಆಗಿ ಬಿಡು ಅಂತೇಳಿ.
विदाउट.
ವಿತೌಟ್ ಡಯಟ್ ಎಕ್ಸಸೈಸ್ ಆಪ. ಆ ಡೇರೀಸ್ ನೀರು ನಿಂತಾವ್ ಕಾಣಿಸುತ್ತ, ರಿಪೇರಿ ಮಾಡತ್ತಾರ. ಬರ್ರಿ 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 ಬರ್ರಿ. ಈಗ ಇದು ಟರ್ಬೂಜ್ ಹೊಡ್ಕೊಂಬರಕ್ರಿ, ಟರ್ಬೂಜ್ ಹೊಡ್ಯಾಕ ಹನುಮನ್ ದೇವ್ರಿಗೆ.
ಹನುಮಾನ್ ದೇವ್ರಿಗೆ
ನಿಮ್ದಾಯ್ತು, ಹೋಗ್ ಬಂದ್ರಿ
ನಾವು ಹೊಡಂಗಿಲ್ಲ, ಬರೀ ದರ್ಶನ ಮಾಡಿ ಬರ್ತೇವ್.
ಹೆಂಗ್ರಿ?
ಹ್ಮ್ ಹ್ಮ್ ಮೊದ್ಲಿನ ನೋಡಿ ಮನ್ಯಾಗ ಮಾಡಿಲ್ಲ ಇರ್ಲಾರ್ದ ಏನ್ ಮಾಡೋದು.
ಹೌದ್ರಿ?
ಹೋತೇವು, ನಾ ಅಭಿಷೇಕ ಮಾಡಿಸ್ತೇವು, ತೆಂಗ್ ಹೊಡ್ಕೊಂಡ್ ಬರ್ತೇವು, ದರ್ಶನ ಆಗ್ತೇವು.
ಆಯ್ತು. ಟಕ್ಳ ಟಕ್ಳಿ
ಟಕ್ಲು ಆಗೇನ್ ಟಕ್ಲು.
ಕೈ ಆಡಿಸ್ತ ನೋಡ್ರಿ ಅವನು ತಲೆ ಮ್ಯಾಗ. ಕಾಲಾಗ ಚೈನಿ. ಫ್ರೆಂಡ್ಸ, ಇಲ್ಲಿ ಹನುಮಾನ್ಜಿಗಿ ಬಂದಿ ನೋಡ್ರಿ, ಹನುಮಾನ್ ದೇವ್ರಿಗೆ. ಆಕಿಗೆ ಒಬ್ಬೇಕಿಗೆ ಕುಂಡ್ರದಿಲ್ಲ, ಅಂಜಿಕ್ ಬರ್ತಕೀಗ ಮೊಮ್ಮಗಳಿಗೆ. ನಿಮ್ ಕೂಡನೇ ಕುಂದ್ರದತ್ತಕೀಗ. ಗರ್ದಿ ಅಂದ್ರ ಗರ್ದಿ ಐತ್ರಿ ಫ್ರೆಂಡ್ಸ್ ಇಲ್ಲಿ ಅಂತ್ರುನು. ಇಲ್ಲಿ ಟರ್ಬೂಜ್ ಸಿಗಲಾಗ್ಯಾವ್ರಿ. ಮತ್ತು ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಹೇಳ್ದೆ, ಅಲ್ಲಿಂದ ಬರೋಕರಿಗೆ ಹೊಡ್ಕೊಂಡಾರ ಬರ್ರಿ, ತೊಗೊಂಡಾರ ಬರ್ರಿ ಅಂತೇಳಿ. ಇಲ್ಲೆಲ್ಲ ಕುಂತಿದ್ವಿ ಇಷ್ಟೊತ್ತನ. ಈಗ ಒಂದು ಪಂಕ್ತಿ ಊಟ ಮುಗಿಯಕತ್ತೈತಿ, ಹಾಗಾಗಿ ಎಲ್ಲರೂ ಈ ಥರ ನಿಂತಿದಾರೆ ನೋಡ್ರಿ ಫ್ರೆಂಡ್ಸ. ದೇವ್ರ ಪ್ರಸಾದ ಅಂದ್ರೆ ದೊಡ್ಡದ್ರಿ, ಎಲ್ಲ ಬಡವರು ಶ್ರೀಮಂತರು ಒಂದೇ ನೋಡ್ರಿ ದೇವ್ರ ಮುಂದೆ. ಕೆಲವ್ರು ಪ್ರಸಾದ ಅಂದ್ರೆ ಅಯ್ಯೋ ನಾವು ಹೋಗಲ್ಲವ ಅಂತ ಹೇಳ್ತಿರ್ತಾರ. ಸೊ ದೇವ್ರ ಮುಂದೆ ಯಾರು ದೊಡ್ಡವರಲ್ಲ ನೋಡ್ರಿ ಫ್ರೆಂಡ್ಸ್. ಊಟ ಚೆನ್ನಾಗೈತ್ರಿ, ಪ್ರಸಾದ ಘಮ ಘಮ ಅನ್ನತೈತಿ ವಾಸನಿ ಐಕನೆ.
मग हा छान करते स्वयंपाक, चांगलं करते.
ಹನುಮಂತೇವ್ರ ಗುಡಿ ನೋಡ್ರಿ ಫ್ರೆಂಡ್ಸ, ಇಲ್ಲಿ ನವಿಪೇಟೆ ಹತ್ರ ಬರ್ತದ್ರಿ ಇದು. ಪ್ರಸಾದದ ಊಟ ನೋಡ್ರಿ, ಪೂರಿ ಮತ್ತು ಅದಕ್ಕೆ ಸಾಗು, ಆಮೇಲೆ ಹುಗ್ಗಿ, ಆಮೇಲೆ ಖಾರ ಬೂಂದಿ, ಅನ್ನ, ಸಾಂಬಾರು. ಮಸ್ತ್ ಅಂದ್ರೆ ಮಸ್ತ್ ಐತಿ ನೋಡ್ರಿ ಪ್ರಸಾದ ಅಂತೂ ಘಮ ಘಮ ಅನ್ನತೈತಿ. ನಮ್ಮ ಹುಡುಗರು ಕುಂತಾರ, ನಮ್ಗಿಲ್ಲಿ ಜಾಗ ಸಿಕ್ಕೈತಿ. ಅಂಟಿರ್ಗದೆಲ್ಲ ಆ ಕಡೆ ಜಾಗ ಸಿಕ್ಕೈತಿ, ಅವ್ರಿಬ್ರು ಅಲ್ಲಿ ಕೂತಾರ. ಬರ್ರಿ ಫ್ರೆಂಡ್ಸ್, ಪ್ರಸಾದ ಊಟ ಮಾಡಮಂತ.
ಆಯ್ತು ನೋಡ್ರಿ, ಪ್ರಸಾದದೆಲ್ಲ ತೊಗೊಂಡ್ವಿ ಫ್ರೆಂಡ್ಸ್. ಅಲ್ಲಿ ನೋಡ್ರಿ ಜೇನು ಕಾಣ್ಸಕತ್ತೈತೆ, ನಿಮಗೆ ಜೂಮ್ ಮಾಡಿ ತೋರಿಸ್ತೀನಿ. ಹೆಬ್ಬು ಜೇನು ನೋಡ್ರಿ.
ಚಪ್ಪಲ್ ಚಪ್ಪಲ್ ಮೇಳ ಊರ್ ಪಟ್ಲಿ ಬಿದ್ದ ಚಪ್ಪಲ್ ಸಿಗಲ್ಲ.
ಹಾ ಹಿಂಗ ಅಲ್ಲಿ ನೋಡ್ರಿ ಹೆಬ್ಜೇನ್ ಫ್ರೆಂಡ್ಸ್, ಭಾಳ ವರ್ಷದ ಮ್ಯಾಗ ನೋಡಿ ನೋಡ್ರಿ ಹೆಬ್ಜೇನ್. ಜೇನ್ ನೋಡ್ರಿ ಇಲ್ಲಿ ಎಂತದಾಗೆ ದಾಣಿಗೆ.
ಬಿಡ್ಸನ್ ನಡಿ.
ಅವ್ವ ಆಯ್ತು, ಅತ್ತಿ ಸಸಿ ಓಡ್
ಅದು ಬೀಳ್ಸೋಣ ಓಡೋಡ್ ಬರ್ತಾವ್ರಿ ಎಲ್ಲ.
ಇಲ್ಲ, ಅವು ಓಡ್ ಬರಲ್ರಿ, ನಾವು ಓಡೋಗ್ಬೇಕಾಗ್ತದ, ಹೌದಿಲ್ರಿ?
ಹೌದವ್ವ, ಏ ಟಿವಿಯಾಗ ತೋರ್ಸ ನೋಡ್ರಿ, ಎಲ್ಲ ಹಿಂಗ ಆಗ್ಯದ ಅಂತಾನಿ.
ಹಾ
ಮಂದಿ
ಅವೇನಿಲ್ಲ ನೀರ.
ಜೀವ ಹೋಗುತ್ತಾನೆ ಬಿಡಲ್ಲತ್ರಿ ಅವು.
ಹೌದವ್ವ, ಈ ಬಿಡಂಗಿಲ್ರಿ ಕೈ
ಈ ಕಡೆ ಇಲ್ಲ ಅದ ನೋಡ್ರಿ ಅವ ನೀರು ಇದ್ರಾಗ ಅದಾವ್ರಿ.
ಏ ಬಿಡಂಗಿಲ್ರಿ ಎಲ್ಲ. ಇದು ಇವತ್ತು ಟಿವಿದಾಗೆ ತೋರ್ಸ ನೋಡ್ರಿ,
ಹೌದ್ ಹೌದ್ ಹೌದ್ರಿ,
ಎಲ್ಲ ಮಂದಿಗೆ ಓಡ್ಸದ್ರಿ ಅಲ್ಲಿಂದ ಇಲ್ಲಿಂದ. ಅದು ಬಿ- ಅದು ಬೀಳೋದ ಹೆಂಗಾರ ಆಗದು,
ಏನಾರ ಹೊಚ್ಕೊಳ್ಳೋದು.
<laughs> ಅದೇ ಅದೇ ರೀ.
ಹೊತ್ಕೊಂಡ್ರ ಆಗಂಗಿಲ್ರಿ, ಏನಾರ ಹೊತ್ಕೊಂಡ್ರ ಆಗಂಗಿಲ್ಲ.
ಗೊಂಗಡಿ ಹೊಚ್ಕೊಳ್ಳೋದು, ಗೊಂಗಡಿ.
ಹೌದು.
ಅಲ್ರಿ ಅವು ಸಣ್ಣ ಜೇನ್ ನಡೀತ, ಈ ದೊಡ್ಡ ದಾಂಡಿಗೆ ಜೇನು ಇವು ಜೀವಕ್ಕೆ ಅಪಾಯ ಅದತ್ರಿ ಇದು.
ಒಂದ್ ಕಡೆಗೆ ಹೊಲ್ದಾಗ ಆಗಿರ್ತಾವಲ್ಲ, ಗೊಂಗಡಿ
ಹಾ,
ಇಂಥ ಜೇನ್ ಇಲ್ಲ ಅದು, ಇದು ದಾಂಡಿಗೆ ಜೇನ್ ಅದ, ಇದು ಹೆಬ್ ಜೇನ್ ಅಂತಾರಲ್ಲ.
ಹಚ್ಕೋತಾರ ತುಂಬಾ. ಚಲೋ ಅದಾರ, ಬಿಡ್ಸ ನಡಿ ಅಲ್ಲಿ ಏರಿ.
ನೋಡ್ರಿ
ಏ ಎಷ್ಟು ದೊಡ್ಡದದ್ರಿ ಅದು, ಕಾಳು ಎಷ್ಟು ದೊಡ್ಡದು.
ಎಡ್ದಾಂಡಿಗೆ ಅದು
ते ಜೇನ ते ಲೈ ಡೇಂಜರಸ್ ಐತ್ ನಾ ಆಂಟಿ.
मोहळ ते मोहळ आहे.
ಹಾ ಮೋಳೆ ಛೋಟೆ ನೈ ಐತಿ ಲೈ ಮೋಟೆ.
मोठे मोहळ.
ಹ್ಮ್ ಸಿರಿ ಸಿರಿ ಕಾಳು ಕೊಡ್ರಿ, ನಾವು ಹಚ್ಕೋತ
ಯಾರು ನೋಡಿಲ್ಲ ಕಾಣಸ್, ಯಾರು ನೋಡಿಲ್ಲ ಕಾಣಸದ.
ನೋಡಿರ್ಬೇಕು
ಗೊಂಗಡಿ ಹೊಚ್ಕೋತಾರ ತುಂಬಾ, ಹೊಚ್ಕೊಂಡು ಬಿಡಸ್. ಅವು ಹೋತಾವೆಲ್ಲ ಹುಳ ಹೋತಾವ.
ಅಂತದು. ಹಿಂಗ್ರಿ ಯವ್ವ ನಮ್ಮ ಕಡೆಗೆ ಹೋಗಲ್ಲತ್ತಾರ.
ಆ ಇಲ್ಲ, ಹೋತಾವ,
ನೀರ ಮುಳುಗಿದ್ರಿ ಮ್ಯಾಗ ಹರಡ್ತಾವಂತಾವು, ಬೆನ್ ಹತ್ತಾವತ್ತ.
ಹಾರಾಡ್ತಾವ, ಹೋತಾವ, ತುಂಬಾ ಹೊಚ್ಕೊಳ್ಳೋದು.
ನಡ್ರಿ ಬಿಡ್ಸ ನಡ್ರಿ ಮತ್ತ.
ನಾಲ್ಕೈ ನಡಿಯಲ್ಲ.
<laughs> ನೀವು ನಂಗೆ ಸೀರೆ ಕಳ್ದು ಕೊಡ್ರಿ, ನಾವು ಹಚ್ಕೊಂಡ್ ಕುಂಡಿರ್ತ.
ಹಾ, ಕೊಡು ಕೊಡು.
ಕಡದ್ರ ನಿಮ್ಗೆ ಕಡಿಲ್ಲ ಅತ್ತಿ.
ಅಲ್ಲಿ
ಓ ನಡ್ರಿ ನೋಡ್ರಿ ಹಂಗಾರ ಮತ್ತೆ. ಮಸ್ತಾಗಿ ಪ್ರಸಾದ ಆಯ್ತು, ದೇವ್ರ ದರ್ಶನ ಆಯ್ತು. ಇವಾಗ
हा बोला की दोन चित्र उरले तो दोन आहेत दोन.
ಮನೆಗೆ ಹೋಗೋದು ನೋಡ್ರಿ. ನಡ್ರಿ
हा करायला लागले.
ಪಾಯ್ಪ ಮಾಡ್ಕೋತ ಮನೆಗೆ ಹೋಗೋದಿ ಸದ್ಯ. ಆ ಕಡೆ ಹೋತ್ರಿ, ಇಲ್ಲಿ ಬಂದಿಲ್ಲ ನೀವು.
ಬೋಳದಾಗ ಎದಕ್ಕೆ ಬರ್ಲಿಕ್ಕೆ ಈ ಕಡೆ?
ನನಗೂ ಇದು ರಸ್ತೆ ಇದೆ ಮೊದಲು ನೋಡ್ರಿ. ಯಾಕೆ ಯಾಕೆ ವಿಡಿಯೋದಾಗ ಬರ್ತಿ? ಹಾಂ ನೋಡ್ರಿ, ಇದನ್ನು ವಿಡಿಯೋದಾಗ ಬರುತ್ತದ ನಿಮ್ಗೆ ಹಾಯ್ ಮಾಡ್ಕೋತದ. <laughs> ವಿಡಿಯೋ ಮಂದಿ ಹಾಕಿರಲ್ಲ ಆಗಲೇ ಅಂಬ.
माहित नाही.
ನಡ್ರಿ ಮನೆ ಬಂತು, ಹೋಗನ್ರಿ ಸದ್ಯ. ಅದು ಬಟನ್ ಬಂದ್ ಮಾಡಿದ್ರೆ ಅದೆಲ್ಲಿ ಬೆಲ್ ಬರ್ಸ್ತೈತಿ. ಚಂದನ್ ಬಟನ್ ಬಂದ್ ಮಾಡಿದ್ರಾಗ ಇರ್ತೀರಿ. ಬೆಲ್ ಬಟನ್ ಫ್ರೆಂಡ್ಸ್ ಬಂದ್ ಮಾಡ್ತಿರ್ತಾರ. ನಾ ಇಲ್ಲಿ ಹೊಡೆದ ಹೊಡ್ತೀನಿ ಹೊಡೆದ ಹೊಡ್ತೀನಿ, ಅದೇನು ಕೆಸದಿಲ್ಲ ಏನಿಲ್ಲ. ಮನೆಗಂತ್ರ ಬಂದ್ವಿ. ಹಾಗೆ ಪಾರ್ಕಿಂಗ್ನಾಗ ಮಸ್ತಾಗಿರುವಂಥ ಶಾರ್ಟ್ಸ್ ವಿಡಿಯೋಗಳನ್ನ ಮಾಡೀವಿ. ಪಿಲು ಏಯ್ ಹೊಡಿತೀನಿ ನಿಂಗೆ ಬಾ ಮ್ಯಾಗ. ಮಕ್ಕಳು ಒಂದೊಂದು ಸರಿ ಕೆಟ್ಟ ಕಿತಾಪತಿ ಕೆಲಸ ಮಾಡ್ತಾರೆ ನಡಿ.
ಬಿಸ್ಲಿಗೆ ಇಷ್ಟ ಹೋಗಿ ಬರ್ದ್ರಾಗ ಮಳೆ ಹತ್ತಿ ಬಿಡ್ತು ನೋಡ್ರಿ ಫ್ರೆಂಡ್ಸ್. ನಡ್ರಿ ಈಗ ಮನ್ಯಾಗ ಹೋಗಮ್ಮ. ಇದು ಮೊನ್ನೆನೇ ನೀರಾಗ ಎದ್ದಿ ಮತ್ತೊಳೆ ಹಾಕಿ ನೋಡ್ರಿ. ಸ್ವಲ್ಪ ಈ ಬ್ಯಾಸಿಗೆ ಇರೋದ್ರಿಂದ ಭಾಳ ಒಣಗಿ ಚಕ್ಕೆದಂಗೆ ಆಗ್ಯಾವ ನೋಡ್ರಿ. ಮೊನ್ನೆ ಮೊನ್ನೆ ಹಾಕಿ ನೀರಾಗ ಎದ್ದಿ ಮತ್ತೆ ಹೊಳ್ಳಿ ಬಿರುಸು ಕೊಡ್ಡದಂಗೆ ಆಗ್ಯಾವ. ಕೈ ಹಚ್ಚಿದ್ರೇ ಒಂಥರ ಉದುರು ಬೀಳಂಗೆ ಆಗ್ಯಾವ ಇವೆಲ್ಲ ನೆಲ್ಲ. ಇದು ಆರ್ಟಿಫಿಷಿಯಲ್ ಅಲ್ರಿ ಫ್ರೆಂಡ್ಸ್, ಇದು ಒರಿಜಿನಲ್ಲ. ಸೊ ಇದನ್ನೇನೈತಿ ಸ್ವಲ್ಪ ನೀರಾಗ ಎದ್ದು ಇಡಬೇಕು ನೋಡೋಣ, ಸಾಯಂಕಾಲ ಮಾಡ್ತೀನಿ ಅದನ್ನ ಕೆಲಸನ. ನಡಿ. ಶಿವ ದೇವ್ರೇ, ಹೋಗುವಾಗ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಹೋಗಿದ್ದೀವಿ ರೀ. ಪ್ಯಾನ್ ನಿನ್ನೆಗೆ ಹಚ್ಚಿದಿಲ್ಲ ಬರೋಣ. ಮನೆ ಕೆಲಸ ಎಲ್ಲ ಕಸ ಬಾಂಡೆ ಒಗ್ಯಾಣ ಗ್ಯಾಸ್ ಕಟ್ಟಿ ಒರೆಸೋದು, ನೆಲ ಒರೆಸೋದು ಎಲ್ಲ ಕೆಲಸ ಮಾಡ್ಕೊಂಡು ಹೋಗಿರೋದ್ರಿಂದ ಬಂದ ತಕ್ಷಣ ಸ್ವಲ್ಪ ರಿಲ್ ರಿಲೀಫ್ ಅಂತ ಅನಿಸ್ತದೆ ನೋಡ್ರಿ. ಹೊಲ್ ಹೊರಗೆ ಹೋಗಿ ಮನ್ಯಾಗ ಬಂದು ಕೆಲಸ ಮಾಡೋದಂದ್ರೆ ಯಾಕೋ ಈ ಸದ್ಯ ಕಷ್ಟ ಇದು ಅನ್ಸಲ್ಲಾಗೈತಿ. ಏನಿದ್ರು ಹೊರಗಡೆ ಹೋಗೋದಿತ್ತಂದ್ರೆ ಬಡ ಬಡ ಕೆಲಸ ಮಾಡೇನೆ ಹೋಗ್ಬಿಡ್ತೀನಿ, ಬಂದ್ಮ್ಯಾಗ ಆಗಲ್ಲ ಅಂತೇಳಿ. ನೋಡ್ರಿ ಎಲ್ಲ ನೀಟಾಗಿ ಮಾಡೀನಿ ಕೆಲಸನ. ಇವತ್ತಂತೂ ಊಟ ಯಜಮಾನ್ರು ಅಲ್ಲೇ ಅವ್ರ ಅಂಗಡಿ ಬಾಜುಕೇ ಪ್ರಸಾದ ಇರುತ್ತೆ ರೀ, ಅಲ್ಲೇ ಊಟ ಮಾಡ್ತೀನಿ ಅಂತ ಹೇಳ್ಯಾರ ಅವರು. ನಮ್ಮದು ಮಸ್ತಾಗಿರೋಂಥ ಪ್ರಸಾದ ಸಿಕ್ತು ನೋಡ್ರಿ. ನಮ್ಮ ಸೈಡೆಲ್ಲ ಜಾಸ್ತಿ ಈ ಕಡೆನೂ ಮಾಡ್ತಾರ ಇಲ್ಲ ಅಂತಲ್ಲ, ಬಟ್ ನಮ್ಮ ಫ್ಯಾಮಿಲಿ ಒಳಗೆ ಸ್ವಲ್ಪ ಪ್ರಸಾದ ಅದ ಅಂತಂದ್ರೆ ಹೋಗೋದು ಕಡಿಮೆ. ಇತ್ತೀಚೆಗೆ ನಾನು ಒಂಚೂರು ಹೊರಟಿದ್ದೀನಿ ನೋಡ್ರಿ, ವಿಡಿಯೋನೂ ಆಗುತ್ತಾ ಮತ್ತು ಪ್ರಸಾದ ಸಿಗೋದಂದ್ರೆ ಅದು ಪುಣ್ಯ ಮಾಡಿರ್ಬೇಕು ನೋಡ್ರಿ ಫ್ರೆಂಡ್ಸ. ಹಾಗಾಗಿ ಪ್ರಸಾದ ತೊಗೊಳೋದಂದ್ರೆ ಕೆಲವರು ಕಮ್ಮಿಪನ ಅಂತ ಅನ್ಕೋತಾರ, ದೇವ್ರಕಿನ್ನ ಹೆಚ್ಚಿನವ್ರ ನಾವು ಇರಂಗಿಲ್ಲ ಫ್ರೆಂಡ್ಸ. ಈ ನಮ್ಮ ಅತ್ತೆಯರಾಗಲಿ ನಾವಾಗಲಿ ಮೊನ್ನೆನೂ ಕೂಡ ಹೋಗಿ ನಾ ಪ್ರಸಾದದೆಲ್ಲ ತೊಗೊಂಡು ಬಂದ್ವಿ. ಅದೊಂದು ಪುಣ್ಯ ನೋಡ್ರಿ, ಪ್ರಸಾದ ಸಿಗ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕಂತ ಹೇಳ್ಬೋದು. ಎಲ್ಲಿದ್ರು ಬರೀ ತಿಳಿ ನೀರಿದ್ರು ಎಷ್ಟು ರುಚಿ ಕೊಡುತ್ತೆ ನೋಡ್ರಿ ಪ್ರಸಾದ. ಯಾಕಂದ್ರೆ ಅಷ್ಟು ಜನರ ಜೊತೆ ಕುಂತು ನಾವು ಊಟ ಮಾಡ್ತೀವಿ, ಎಲ್ಲರೂ ಸೇರಿ ಭಕ್ತಿಯಿಂದ ಮಾಡಿರ್ತಾರೆ ನೋಡ್ರಿ, ಹಾಗಾಗಿ ಅದಕ್ಕೆ ಅಷ್ಟು ರುಚಿ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇವಾಗ ಒಂಚೂರು ಫ್ರೆಶ್ ಆಗ್ತೀವಿ. ದೇವ್ರಿಗೆ ಹೋಗಿ ಬಂದ ತಕ್ಷಣನೇ ಕೈಕಾಲು ಮರಿ ತೊಗೋಬಾರ್ದು ಅಂತ ಹೇಳ್ತಾರೆ. ಬಟ್ ಈ ಟಾಪ ಎಷ್ಟು ಲೂಸ್ ಆಗ್ಯದ ಅಂತ ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ್. ಬಿಳಿ ವೇಲ ಬಿಳಿ ಲೆಗಿನ್ಸ್ ಇತ್ತಂದ್ರೆ ಯಾವ ಟಾಪಿನ ಜೊತೆಗಾದ್ರೂ ಮ್ಯಾಚ್ ಮಾಡ್ಕೋಬಹುದು. ಇದು ಸಂಕ್ರಮಣದ ಗಡ್ಡಿ ಜಾತ್ರೆ ಏನಿರುತ್ತೆ ನೋಡ್ರಿ, ಸಿದ್ದರಾಮೇಶ್ವರ ಜಾತ್ರೆ ಟೈಮ್ದ ತಗೊಂಡಿರುವಂತದ್ದು. ನಾನು ನೀರೇ ಹಾಕಿಲ್ಲ ಏನಿಲ್ಲ ಫ್ರೆಂಡ್ಸ್. ಫಸ್ಟ್ ಲಾ ಫಸ್ಟ್ ಉಟ್ಕೊಂಡಿದ್ದೆ, ಅವಾಗ ಏನೈತಿ ಫುಲ್ ಇಲ್ಲೆಲ್ಲ ಟೈಟ್ ಮತ್ತು ಇಲ್ಲೆಲ್ಲ ಒಂಥರ ಇಚ್ಚಿದ್ದಂಗ, ಅಂದ್ರೆ ಕಂಫರ್ಟಬಲ್ ಆಗಿ ಕುಂತಿತ್ತು, ಇಲ್ಲ ಅನ್ನಂಗಿಲ್ಲ, ಅಂದ್ರೆ ಫಿಟ್ಟಿಂಗ್ ಕೂತಿತ್ರಿ. ಬಟ್ ಇವಾಗ ನೋಡಿದಕ್ಕೆ ಹೋದ್ರ ನೋಡ್ರಿ ಹ್ಞೂ ಒಂದು ಸೈಡ ತೋರಿಸ್ತೀನಿ ನಿಮಗೆ. ನೋಡ್ರಿ, ಇಷ್ಟು ಲೂಸ್ ಆಗೈತಿ ನೋಡ್ರಿ. ಈ ಕಡೆ ಒಂದು ಎರಡು ಇಂಚ, ಈ ಕಡೆ ಒಂದು ಎರಡು ಇಂಚಿನಷ್ಟು ಲೂಸ್ ಲೂಸ್ ಆಗೈತಿ. ಇಲ್ಲಿ ಫುಲ್ ರಿಕ್ಕ ಹೊಡೆದಂಗೆ ಕೂತೈತ್ರಿ ಇಲ್ಲಿ ಅಂತರು. ಇಲ್ಲಿನೂ ಕೂಡ ನೋಡ್ರಿ. ಮತ್ತೆ ಶೋಲ್ಡ್ರ್ ಇಳ್ದಂಗೆ ಆಕತ್ತದ್ರಿ ಇದೆಲ್ಲ. ಶೋಲ್ಡ್ರು ಹಿಂಗೆ ನೋಡ್ರಿ, ಇಲ್ಲಿ ಇಷ್ಟು ಲೂಸ್ ಲೂಸ್ ಆದಂಗೆ ಆಗೈತಿ. ಮತ್ತು ನೀರಾಗ ಹಾಕಿದ್ರ ಕಾಟನ್, ಪ್ಯೂರ್ ಕಾಟನ್ ರೀ, ಟೈಟ್ ಆಗ್ತಾವ. ಬಟ್ ಇವಾಗ ಸ್ವಲ್ಪ ಸ್ಲಿಮ್ ಆಗಿದ್ದೀನಿ. ಭಾಳ ಅಂದ್ರೆ ಒಳಗೆ ವಿಷಯ ಅಂತ ಅನಿಸ್ತೈತಿ. ಎಲ್ಲಿಗಾರ ಹೋಗಿ ಬಂದ್ಬಿಟ್ರೆ ಒಂಥರ ಮೈ ಒಜ್ಜಾಗಿ ಸುಸ್ತಾದಂಗೆ ಆಗ್ಬಿಡಕತ್ತಿತ್ತು. ಇವಾಗ ಸ್ವಲ್ಪ ಚಾತಿ ಆದಂಗೆ ಅನ್ಸೈತಿ ಶರೀರ. ಹಾಗಾಗಿ ಅಷ್ಟೊಂದೇನು ನನಗೆ ಎಲ್ಲಿಗಾರ ಹೋಗಿ ಬಂದು ಸ್ವಲ್ಪ ನಡ್ಕೋತ ಹೋಗಿ ಬಂದ್ರೆ ದಮ್ ಹತ್ತಿದಂಗೆ ಆಗ್ಬಿಡೋದು. ಬಟ್ ಇವಾಗ ಪರವಾಗಿಲ್ರಿ. ವೆಯ್ಟ್ ಲಾಸ್ ಕೆಲವು ಸಂದರ್ಭದೊಳಗೆ ಅದಕ್ಕೆ ಜಾಸ್ತಿ ಒತ್ತು ಕೊಟ್ಟು ಮಾಡಕ್ ಹೋಗ್ತೀವಿ, ಆಗಲ್ಲ. ಒಂದೊಂದ್ ಸರಿಗ ಆಟೋಮೆಟಿಕ್ ಆಗಿನೇ ಇಳಿದು ಬಿಡ್ತೈತ್ರಿ. ಇನ್ನೊಂದು ಐದಾರು ಕಿಲೋ ಕಮ್ಮಿ ಆಗ್ಬೇಕು ನೋಡ್ರಿ ಫ್ರೆಂಡ್ಸ್. ಈಗ ಅರವತ್ತೆಂಟು ಐತಿ, ಒಂದು ಅರವತ್ತೆರಡು ಅರವತ್ತು ತನಕ ಬಂದೆ ಅಂದ್ರೆ ಫುಲ್ ಚೆನ್ನಾಗಂತ ಅನ್ಸ್ತೈತಿ. ಇನ್ನು ಹೊಟ್ಟೆ ಇನ್ನೊಂದು ಸ್ವಲ್ಪ ಐತ್ರಿ ಫ್ರೆಂಡ್ಸ್. ಇನ್ನ ಫ್ಲ ಹೊಟ್ಟೆ ಸ್ವಲ್ಪ ಹಿಂಗೆ ಒಳಗೆ ಹೋಗ್ಬೇಕ, ಅದಕ್ಕೆ ಈಗ ಹೆಚ್ಚಿನ ಮಹತ್ವ ಕೊಡ್ತೀನಿ. ನೀವು ಒಂಚೂರು ಡ್ರೆಸ್ ಚೇಂಜ್ ಮಾಡಿ ಸಿಗ್ತೀನಿ. ನಮಸ್ಕಾರ ಎಲ್ಲರಿಗೂ, welcome back to my channel. I hope ಎಲ್ಲರೂ ಆರಾಮಿರ್ತೀರಂತ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ. ಇವತ್ತು ನಾನೊಂದು ಮನಸ್ಸಿಗೆ ಸಮಾಧಾನ ಆಗೋದಕ್ಕೆ ಕೆಲವು ಸಂದರ್ಭದೊಳಗ ಏನ್ ಮಾಡಿದ್ರೆ ಏನಾಗ್ತದ, ಏನ್ ಮಾಡಿದ್ರೆ ಏನಿಲ್ಲ ಅನ್ನೋ ಒಂದು ಗೊಂದಲದೊಳಗ ಯಾರೋ ನಮ್ಗೊಂದು ಕ್ಲಾರಿಟಿ ಕೊಟ್ಟು ಇದನ್ ಮಾಡ್ರಿ ಖಂಡಿತ ಒಳ್ಳೇದಾಗುತ್ತಾ ಅಂತೇಳಿ ಒಂದು ಪಾಸಿಟಿವ್ ಭರವಸೆ ಅನ್ನೋದು ಕೊಡ್ತಾರೆ ನೋಡ್ರಿ. ಆವಾಗ ನಮ್ಗ ಮನ್ಸ ಖುಷಿಯಿಂದ ಉಲ್ಲಾಸದಿಂದ ಅದನ್ನ ಮಾಡ್ತೀವಿ, ನಮ್ಗೆ ಚಲೋದಾಗುತ್ತಾ ಅಂತೇಳಿ ನಾವು ಕೂಡ ಮನ್ಸಲ್ಲಿ ದೇವರನ್ನ ನೆನೆಸ್ತಾ ಏನೋ ಒಂದು ಮಾಡ್ಬೇಕು ಪೂಜೆ ಪುನಸ್ಕಾರ ಅಂತೇಳಿ ಅನ್ಕೊಂತೀವಿ. ಅದೇ ತರದ ಒಂದು ಇವತ್ತು ನಾನು ಪೂಜೆನ ಮಾಡಿ ಆ ಅದನ್ನ ಯಾವ ತರ ಮಾಡ್ತೀನಿ ಏನಂತೇಳಿ ಹಾ ನಿಮ್ಗೆ ವಿಡಿಯೋದಾಗ ತೋರಿಸ್ಬೇಕಂತ ಅನ್ಕೊಂಡೆ. ಹೆಂಗೂನು ನಾನು ನನ್ನ ಮನೆಗೋಸ್ಕರ ಮಾಡ್ಕೋತಾ ಇದ್ದೀನಿ. ಎಲ್ಲರಿಗೂ ಕಷ್ಟ ನೋವು, ಎಲ್ಲರಿಗೂ ಆರ್ಥಿಕ ಒಂದು ಬೆಂಬಲ, ಮನ್ ಮನ ಮನೆಯೊಳಗ ಮನಸ್ಸಿನೊಳಗ ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಭಾಗ್ಯ ಎಲ್ಲನೂ ಬೇಕು. ಆ ಒಬ್ಬೊಬ್ರದ್ದು ಒಂದೊಂದ್ ಥರದ ಪೂಜೆ ಪುನಸ್ಕಾರ ಅವ್ರವ್ರ ನೆಮ್ಮದಿಗೋಸ್ಕರ ಮಾಡ್ಕೋತಾರ. ನಾನು ಆ, ಸುಮಾರು ದಿನಗಳಿಂದ ಒಬ್ರದ್ದು ಆಂಟಿ ಅವ್ರದ್ದು ನಾನು ವಿಡಿಯೋ ನೋಡ್ತಾ ಇದ್ದೀನಿ. ಆಂಟಿ ಅನ್ನೋದಕ್ಕಿಂತ ಅಮ್ಮನೇ ಅಂತಾನೆ ಕರಿತೀನಿ, ಕಮೆಂಟು ಹಾಕ್ತಾ ಇರ್ತೀನಿ ಅವಾಗೊಮ್ಮೆ ಯಾವಾಗೊಮ್ಮೆ. ಸೊ ಬೆಣ್ಣೆ ಅಮ್ಮ ಅಂತೇಳಿ ಅವ್ರಿಗೆ ಒಂದು ಸುಮಾರು ಒಂದು ಮೂರ್ ನಾಲ್ಕು ತಿಂಗಳದಿಂದ ಒಂದು ವಿಡಿಯೋ ಮಾಡಿ ಹಾಕಿದ್ರು ಫ್ರೆಂಡ್ಸ. ಅದು ಏನು ಎಂತ ಅಂತೇಳಿ ಬರ್ರಿ ಇವಾಗ ತೋರಿಸ್ತೀನಿ. ಇದು ನೋಡ್ರಿ ಫ್ರೆಂಡ್ಸ, ಇದು ಕುದುರೆ ನಾಳ ಅಂತೇಳಿ ಕುದುರೆ ಕಾಲಿಗೆ ಇದನ್ನ ಹಾಕಿರ್ತಾರ್ರಿ. ಇದು ಇಲ್ಲ ಅಂತಂದ್ರೆ ಕುದುರೆನೇ ಓಡೋದಿಲ್ಲ ಅಂತ ಹೇಳ್ತಾರೆ ನೋಡ್ರಿ ಫ್ರೆಂಡ್ಸ. ಬಟ್ ಇದನ್ನ ನಾನು ಇವತ್ತ ಯಜಮಾನ್ರ ಕಡೆಯಿಂದ ತರಿಸಿದ್ದೀನಿ ನೋಡ್ರಿ. ಇದನ್ನ ಸ್ವಚ್ಛಗ ಕ್ಲೀನ್ ಮಾಡಿದ್ದೀನಿ ನೋಡ್ರಿ. ಇದು ಸೌದದ ಫ್ರೆಂಡ್ಸ, ನೋಡ್ತಿರ್ಬೋದು ನೀವು ಇಲ್ಲಿ ಇದು ಎಷ್ಟು ಸೌದದ ಏನಂತೇಳಿ. ಈ ಥರದ ಸೌದಿರುವಂಥ ಕುದುರೆ ನಾಳವನ್ನು ತೊಗೊಂಡು ಬಂದು ನಾವು ಇದನ್ನು ಯಾವ ಥರ ಪೂಜೆ ಇದನ್ನು ಇದ್ರದ್ದು ಏನು ಒಂದು ಪೂಜೆದ ಒಂದು ವಿಧಾನ ಯಾವ ಥರ ಐತಿ ನಾನು ನಿಮ್ಮ ಜೊತೆಗೆ ಈಗ ಶೇರ್ ಮಾಡ್ಕೊತೀನಿ. ನನಗೂ ಅದನ್ನು ಮಾಡಿದರೆ ಒಳ್ಳೇದಾಗುತ್ತಾ ಅನ್ನೋದೊಂದು ಭಾಳ ಅಂದ್ರೆ ಭಾಳ ಮನಸ್ಸಿನೊಳಗೆ ಒಂದು ಪಾಸಿಟಿವ್ ಎನರ್ಜಿ ಥರ ಅಂತ ಅನ್ನಿಸ್ತಾ ಐತಿ. ಹಾಗಾಗಿ ನಾನು ಅದನ್ನು ಮಾಡ್ತಾ ಇದ್ದೀನಿ. ನೀವು ಯಾರಾದರೂ ಅದನ್ನು ಮಾಡಿದ್ರೆ ಒಳ್ಳೇದಾಗುತ್ತಾ ಅಂದ್ಕೊಂಡಿರೋರು ಇದ್ರಪ್ಪ ಅಂದ್ರೆ ಮಾಡೋರಿದ್ರೆ ಮಾಡ್ಬೋದು. ಯಾರಿಗಾದರೂ ನಿಮಗೂ ಇದ್ರದ್ದು ಹೆಚ್ಚಿನ ಒಂದು ಇದ್ರ ಬಗ್ಗೆ ವಿಷಯ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಈಗ ಬರ್ರಿ, ಇದನ್ನು ಯಾವ ಥರ ಪೂಜೆ ಮಾಡ್ತೀನಿ ಅಂತೇಳಿ, ಯಾವ ಥರ ಇದನ್ನು ಮಾಡೋದು, ಎಲ್ಲಿ ಕಟ್ಟೋದು, ಹೆಂಗೆ ಅಂತೇಳಿ ಈಗ ನೋಡೋಣ ಬರ್ರಿ ಫ್ರೆಂಡ್ಸ. ನೋಡ್ರಿ, ಇದನ್ನು ಸ್ವಚ್ಛಗೆ ತೊಳ್ಕೊಂಡು ನಾನು ಆಲ್ರೆಡಿ ನೀರಿನೊಳಗೆ ತಂದ ತಕ್ಷಣವೇ ತೊಳ್ಕೊಂಡು ನೋಡ್ರಿ. ಸದ್ಯಕ್ಕೆ ಇದು ಕಾಶಿ ಇದು ರೀ, ಏನಂತಂದ್ರೆ ನೀರಂತ ಹೇಳ್ತಾರೆ ನೋಡ್ರಿ, ಕಾಶಿಯಾಗ್ಲಿಂದ ತಂದಿರುವಂಥ ನೀರು ನೋಡ್ರಿ, ಭಾಳ ಪವಿತ್ರ ಮತ್ತು ಅದಕ್ಕೆ ಜಾಸ್ತಿ ಒಂದು ಪವರ್ ಅಂತ ಹೇಳ್ತಿರ್ತಾರೆ. ಆ ನೀರಿಂದ ಈಗ ಮತ್ತೊಂದು ಸರಿ ತೊಳ್ಕೊಳಮಂತ್ರಿ. ಕಾಶಿಯಿಂದ ತಂದಿರುವಂಥ ಗಂಗಾಜಲ ಹಿಂಗೆ ಇಟ್ಕೊಂಡಿದ್ದೆ ನಾನು, ಇದಕ್ಕೆ ಯೂಸ್ ಆಯ್ತು ನೋಡ್ರಿ. ಎರಡು ಮೈ ಆ ನೀರಿಂದ ಇದು ತೊಳ್ದಂಗೆ ಆಯ್ತು ರೀ. ಮತ್ತು ಇದು ನೋಡ್ರಿ ಆಕಳು ಗೋಮಂತ್ರ ಫ್ರೆಂಡ್ಸ್, ಆಕಳು ಗೋಮಂತ್ರನೂ ಕೂಡ ಹಾಕೊಂಬಂತ ನೋಡ್ರಿ. ಇದಕ್ಕೀಗ ಒಂಥರ ಏನಂತಂದ್ರೆ ಇದಕ್ಕೊಂದು ಜೀವಶಕ್ತಿ ತುಂಬ್ದಂಗೆ ಆತು ನೋಡ್ರಿ. ಇವಾಗ ಇದನ್ನ ಒಂದು ಒಣ ಅರ್ಬಿಯಿಂದ ಚೆನ್ನಾಗಿ ಒರೆಸ್ಕೊಂಡ್ ಬಿಡಮಂತ್ರಿ ನೋಡ್ರಿ. ಇದನ್ನ ಈ ಥರ ಒರೆಸ್ಕೊಂಡು ಏನು ಮಾಡೋಣಪ್ಪ ಅಂತಂದ್ರ ಅರಿಶಿಣ ನೋಡ್ರಿ ಫ್ರೆಂಡ್ಸ, ಇದಕ್ಕ ಎರಡು ಬಾಜುಕ ಫ್ರಂಟ ಮತ್ತೆ ಬ್ಯಾಕ ಇವೆರಡು ಬಾಜುಕನು ಚೆನ್ನಾಗಿ ಅರಿಶಿಣವನ್ನ ಹಚ್ಕೊಳಣಂತ. ಸೊ ಅರಿಶಿಣಕ್ಕ ಒಂದ್ ಸ್ವಲ್ಪ ನೀರು ಹಾಕೋಣಮಂತ, ಅಂದ್ರೆ ಎರಡು ಮೈ ಹತ್ತದ್ರಿ ಅದು, ಜಾಸ್ತಿ ನೀರ್ ನೀರ್ ಮಾಡೋದ್ ಬೇಡ ನೋಡ್ರಿ. ಎರಡು ಸೈಡ ಇರುತ್ತ ಬಾ, ಎರಡು ಸೈಡ ಈ ತರ ನೋಡ್ರಿ, ಈ ತರ ಈ ಮುಂದ್ಗಡೆ ಮತ್ತು ಹಿಂದ್ಗಡೆ ಎರಡು ಸೈಡ ಈ ಥರ ಚೆನ್ನಾಗಿ ಅರಿಶಿಣವನ್ನು ಹಚ್ಕೊಳತ್ತೀನಿ ನೋಡ್ರಿ ನಾನು. ನನಗೆ ಆ ಅಮ್ಮ ಯಾವ ಥರ ವಿಡಿಯೋದೊಳಗೆ ಮಾಡಿದಾರೆ ನೋಡ್ರಿ, ಅದನ್ನ ನೋಡಿ ಮತ್ತು ಕೆಲವೊಂದಿಷ್ಟನ್ನ ಬೇರೆ ಬೇರೆ ಇದ್ರೊಳಗೆ ನೋಡಿದೆ ನಾನು. ಸೊ ಒಂಥರ ಚಲೋ ಅನ್ಸಿತ್ತೆ ನನಗೆ. ಹಾಗಾಗಿ ನಾನೀಗ ಇದನ್ನು ಮಾಡ್ತಾ ಇದ್ದೀನಿ ನೋಡ್ರಿ. ಮುದುಕತ ಬಾಸ್ನೆ ಚಂದಾಗಿ ತಗೋ ವಿಡಿಯೋ. ಇದನ್ನ ಹಿಂಗೆ ಯೂಸ್ ಸೇಪ್ನಾಗ ಇಟ್ಕೊಂಡು ಈಗ ಇದಕ್ಕೆ ನಾವು ಕುಂಕುಮ ಹಚ್ಕೊಳಮ್ ನೋಡ್ರಿ. ನೋಡ್ರಿ ಈ ಥರ ಈಗ ನಾ ಇದನ್ನು ಅರಿಶಿಣ ಮತ್ತು ಕುಂಕುಮವನ್ನು ಹಚ್ಚಿದ್ದೀನಿ ಫ್ರೆಂಡ್ಸ. ಈಗ ಇದಕ್ಕೆ ಏನು ಮಾಡ್ಬೇಕಂತೇಳಿ ಹೇಳ್ತೀನಿ ನೋಡ್ರಿ. ಹ್ಞೂ
ಚಲೋ.
ಚಲ್ ಮಾಡ್ರಿ.
ಹ್ಞೂ.
ಸೊ ಫ್ರೆಂಡ್ಸ, ಇವಾಗ ನಾನೇನೈತ್ರಿ ಕೆಂಪು ದಾರದ ರೀಲ್ ಐತಿ ನೋಡ್ರಿ. ಕೆಂಪು ದಾರದ ರೀಲನ್ನ ಒಂದು ಐದೈದು ಎಳೆ ಸುತ್ಕೋತೀನಿ ರೀ ಫ್ರೆಂಡ್ಸ. ಅದು ದಪ್ಪ ಇತ್ತು ಅವ್ರದ್ದು, ನನ್ಗೆ ಯಜಮಾನ್ರಿಗೆ ಹೇಳಕ ಇದು ಆಗ್ಲಿಲ್ಲ. ಒಮ್ಮೆ ಸಡನ್ ಆಗಿ ಏನ ಹೇಳಿ ಹೇಳಿದ್ರಾಗ ಅವರು ತಗೊಂಡ್ ಬಂದ್ರು. ಸೊ ಹಾಗಾಗಿ ಈ ಥರ ಎಳಿ ಏನೈತೆ ನೋಡ್ರಿ, ದಾರದ ಎಳೆಯನ್ನು ಕೂಡ ನಾವು ಈ ಥರ ಚೆನ್ನಾಗಿ ಸುತ್ತ ಮಂತ್ರಿ ಫ್ರೆಂಡ್ಸ್. ದಾರದ ಎಳೆನೂ ಕೂಡ ಈ ಥರ ಸುತ್ತ ಮಂತ್ರಿ. ಎರಡು ಬಾಜುಕ ಆ ಬಾಜು ಈ ಬಾಜು ಎರಡು ಥರ ಸುತ್ತಿ ನಿಮ್ಗೆ ತೋರಿಸ್ತೀನಿ. ಈ ನೋಡ್ರಿ, ಆ ಕಡೆ ಈ ಕಡೆ ನಾನು ದಾರದ ರೀಲನ್ನ ಕೆಂಪು ದಾರದ ರೀಲನ್ನ ಸುತ್ತಿ ನೋಡ್ರಿ, ಅರ್ಶಿನ ಕುಂಕುಮ ಹಚ್ಚಿನಿ ಫ್ರೆಂಡ್ಸ್. ಇದನ್ನ ನಾವು ಯಾವ ಥರ ಕಟ್ಟಬೇಕು ಅಂತೇಳಿ ನಾನು ನಿಮಗೀಗ ತೋರಿಸ್ತೀನಿ ನೋಡ್ರಿ.
ಸುಮ್ ಜೀವ ಸಮಾಧಾನ ಅಂದ್ರೆ ಮಾಡ್ಕೋತೀವಿ ಬಿಡ್ರಿ, ಚಲೋನೇ ಅಲ್ಲ.
ಸಮಾಧಾನ ಬೇಕ್ರಿ. ಹಾ
ಏನ್ ಖರ್ಚದ ಇಂತಪರಿ
ಮತ್ತಂದ್ರೆ ಲಗೆ ಹೇಳನೆ ತೊಗೊಂಡ್ ಬಂದಾರ, ಯಾವಾಗ ಏನು ತರಲ್ಲ ನಿಮ್ಮ ಮಗ.
ಮಾದೇ ಅಂತೀನಲ್ಲ, ಏನ್ ಇಂತಪರಿ ಖರ್ಚು?
ಇವತ್ತು ಮಧ್ಯಾಹ್ನ ಹೇಳಿದಂದ್ರ ಲಗೆ ತಂದಾರನು.
ಒಂದ್ ಹಜಾರ್ ದೋನ್ ಹಜಾರ್ ಖರ್ಚವ ಯಾವಾಗ ಇಲ್ಲ, ಯಾವಾಗ ಬಿ ಎಂತ ಛೋಟೆ ಛೋಟೆ ಮಾಡೋಕ್ ಏನ್ ಹರ್ಕತ್ತವ?
ಆಯ್ ಇಲ್ರಿ. ಹಾ ಹರ್ಕತಾವ ನೋಡ್ರಿ.
ಖರ್ಚಿಲ್ ದಂದಿ ಖರ್ಚಿಲ್ದ
ನಮ್ಮ ಅತ್ತೆಯವರು ಬಂದಾರ, ಏನ್ರ ಮಾಡೋದಿದ್ರ ಅವ್ರಿಗೆ ಹೇಳಿ ಕೇಳಿ ಮಾಡ್ತಿರ್ತೀನಿ ರೀ ನಾನು.
ಖರ್ಚಿಲ್ ದಂದಿ ಮಾಡೋಕ್ ಏನದ?
ಏನಾದ್ರಿ ಸಮಾಧಾನ,
ಅಟ್ಟೆ ಸುಮ್ ದೇವ್ರ ಆಶೀರ್ವಾದ ನಮ್ಮನ್ ಮಾಡೋದ್ ನೈನತ ಪ್ರಯತ್ನ ಪ್ರಯತ್ನ ಬೇಕು.
ಪ್ರಯತ್ನ ಪ್ರಯತ್ನ ಭೀ ಬೇಕ್ರಿ. ಇದು ಮಾಡಿದ್ರೆ ಆತದ ಅನ್ನೋದಿಲ್ಲ, ಇದ್ರ ಕೂಡ ನಮ್ಮ ಪ್ರಯತ್ನ ಭೀ ಬೇಕು,
ಇಲ್ಲ, ದೇವ್ರದು ಬಿ ಆಶೀರ್ವಾದ ಬೇಕು, ನಾವು ಜರ ಜರ ಮಾಡ್ಕೋತಿರ್ಬೇಕೆಲ್ಲ.
ಪ್ರಯತ್ನ ಭೀ ಬೇಕು.
ಮತ್ತ ಮಾಡೋದ್ರಾಗ ಏನ್ರ ದೇವ್ರ ಏನ್ರ ಜರ ಇದು ಕೊಡ್ತಾನ ಅನ್ನೋದು, ಮತ್ತೇನ ಅಟ್ಟೆ ಜೀವಕ್ಕೆ ಸಮಾಧಾನ, ಮತ್ತೇನದ.
ಹಾಂ, ಪ್ರಯತ್ನ ಇಲ್ಲಾರ್ದರೆ ಆಗಲ್ಲ ನೋಡ್ರಿ. ಫಲ ಕೊಡ್ತಾನೆ ಅನ್ನೋದ್ರಿ ಸಮಾಧಾನ ರೀ ಫ್ರೆಂಡ್ಸ. ಇದನ್ನು ಈ ಥರ ಮತ್ತೆ ಕಟ್ಟಿ ನೋಡ್ರಿ.
ಹ್ಮ್
ಇದಕ್ಕೆ ನಾನು ಜಗಲಿ ಮ್ಯಾಗಿಟ್ಟು ಪೂಜೆ ಮಾಡಿ ಮತ್ತು ಒಳ್ಳೇದಲ್ಲ ಅಂತ ಬೇಡ್ಕೊಂಡು ನಾನು ಇದನ್ನು ಹಾಕಿದ್ದೀನಿ ರೀ ಲೋಬಾನ. ಲೋಬಾನ್ದು ಹೊಗೆ ತೋರಿಸಿ ಈ ಥರ ಅರೇಂಜ್ ಮಾಡಿಟ್ಟಿನಿ. ಇದು ಹೂ ಬೇಕಿತ್ತು ರೀ, ನನ್ನ ಹತ್ರ ಹೂಗಿಲ್ಲ. ಹೇಳ್ದ ಗುಟ್ಟನೆ ಯಜಮಾನ್ರು ತಂದಿದ್ದ ವಸ್ತು ಅಂದ್ರೆ ಇದು ಒಂದೇ ನೋಡ್ರಿ ನನ್ನ ಜೀವನದಾಗ.
<laughs> ಇರ್ಲಿ ಬಿಡು.
ಅದು ಟೈಮ್ ಅಂತಾರಲ್ರಿ ಹಂಗೆ.
ಟೈಮ ಟೈಮ್
ಈ ನೋಡ್ರಿ ಇಲ್ಲೊಂದು ಈ ಥರ ಮಳೆ ಹೊಡೆದೇನಿ ರೀ ಫ್ರೆಂಡ್ಸ. ಈ ಥರ ಮಳೆ ಹೊಡೆದು ಈಗ ಅದಕ್ಕೆ ಸಿಗಿಸ್ಬಿಡ್ತೀನಿ ರೀ ಫ್ರೆಂಡ್ಸ. ಇದನ್ನ ಈ ಥರ ಹಾಕ್ತೀನಿ ನೋಡ್ರಿ. ಇದಕ್ಕೊಂದು ಹೂ ಇರ್ಬೇಕಾಗಿತ್ತ, ಹೂವಿಲ್ಲ ನೋಡ್ರಿ ಫ್ರೆಂಡ್ಸ್. ಹಂಗೆ ಹೇಳ್ಬಿಟ್ಟನೆ ಯಜಮಾನ್ರು ತಡ ಮಾಡಿಲ್ರಿ, ಹೋಗೇನೆ ತೊಗೊಂಡ್ ಬಂದಾರ ಅವ್ರ ದೋಸ್ತ ಪರಿಚಯ ಅದಾರಂತ. ಹಂಗಾಗಿ ಸೊ ಒಳ್ಳೇದೈತಿ, ಏನೋ ಒಂದ್ ಚಲೋ ಆಗತ್ತೆ ಕಾಲ ಅಂತ ಹೇಳ್ಬೇಕು ನೋಡ್ರಿ ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಸ್ವಲ್ಪ ಕಿರಿಕಿರಿ ಭಾಳ ಆಗ್ಬಿಟ್ಟೈತಿ. ಇದರಿಂದ ಸ್ವಲ್ಪ ಒಳ್ಳೇದಾಗುತ್ತೆ ಅನ್ನೋದು ನಂಬಿಕೆ, ಪಾಸಿಟಿವ್ ಹೋಪ್ಸ್ದೊಳಗೆ ಇದನ್ನ ಹಾಕಾಕತ್ತೀನಿ ನೋಡ್ರಿ. ಇದನ್ನ ಕಟ್ ಇದನ್ನ ಬಾಕಲಿ ಕೆಲವ್ರು ಹೊಡಿತಾರಂತ್ರಿ, ಸುಮಾರು ಜನರು ಕೇಳೀನಿ. ಆ ಒಡೆಯೋದಕ್ಕಿನ್ನ ಕಬ್ಬಿಣದಕ್ಕೆ ಕಬ್ಬಿಣ ಕೊಡೋದ್ಕಿನ್ನ ಈ ಥರ ನೇತ್ ಹಾಕ್ಬೇಕಂತ ನೋಡ್ರಿ ಫ್ರೆಂಡ್ಸ್. ಬಾಯಿ ಲಕ್ಷ್ಮಿ ಬಾಯಿ.
ಬಂದ್ ಬಂದ್ ಮಾಡ್ಲೆ ನಾನ ಒಳ್ಳೆ ಗೊತ್ತಾ ಯಾನ್ ಬಾಜಿ ಕುದಿಲಿ ಕುದಿಲಿ ಬಂದು ಬ್ಯಾಡ ಅಂದಾರಲ್ಲ, ಇಟ್ ದೌಡ ಇಟ್ ದೌಡ ಬ್ಯಾಡ ಅಂದಾರಲ್ಲ, ಇಟ್ ದೌಡ ಬ್ಯಾಡ ಅಂದಾರಲ್ಲ.
ಹಾ ಫ್ರೆಂಡ್ಸ್, ಇದನ್ನ ಈ ಥರ
ಚಪಾತಿ ಚಪಾತಿಗೆ ರೇ.
ಯು ಶೇಪ್ನಾಗ ಕೂತ ನೋಡ್ರಿ,
ಹಾ ಇರ್ಲಿ, ಚಂದ ಕು ಜರ ಅದು ದಾರ ಕ್ವಾಡಿ ಸರ್ಸು, ಚಂದ ಕುಂಡಿರ್ತದ ಆ ದಾರ. ಹಾ ಬಿಡ, ಕೂತದ ಕೂತ ಕೂತ ವಾಕ್ ಆಗಿಲ್ಲ ಅಲ್ಲ, ಆಗಿಲ್ಲ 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 ಆಗಿಲ್ಲ.
ಕರೆಕ್ಟ್ ಕೂತಲ್ರಿ, ವಂಕಾಗಿಲ್ಲಲ್ರಿ. ಹಾ ಈ ತರ ಯು ಶೇಪ್ನಾಗೆ ಹಾಕ್ಬೇಕಂತ ನೋಡ್ರಿ. ಆ ಕಡೆ ಈ ಕಡೆ ಬೇರೆ ಕಡೆ ಇದು ಆಗ್ಬಾರ್ದಂತ.
ಹಾ ಆಗಿಲ್ಲ
ಕರೆಕ್ಟ್ ದೂರ್ಲಿಂತ ನೋಡಿದ್ರು ಯು ಶೇಪ್ನಾಗೆ ಕಾಣಿಸ್ ಕಾಣತ್ತದ ಮಮ್ಮ. ಯು ಶೇಪ್ನಾಗ ಕಾಣಿಸ್ಬೇಕು ನೋಡ್ರಿ.
ಇಲ್ಲ, ಈಗ ಬರೋಬರ ಅಲ್ಲ, ಬರೋಬರ ಇಲ್ಲ.
ಇದಕ್ಕೊಂದು ಹೂ ಇಟ್ಬಿಟ್ರೆ ಫಿನಿಶಿಂಗ್ ಚೆನ್ನಾಗ್ ಆಕಿತ್ರಿ.
ಫಿನಿಶಿಂಗ್ ಬಿ ಅದ್ರ ಹಾಕು, ಮತ್ತೆ ನಾಳೆಗೆ ಹಾಕ ಏನು.
ನಾಳೆಗೆ ತರಿಸಿ ಹಾಕ್ತೀನ್ರಿ. ಹಾ ಆ ತರದ ಗ್ಯಾರಂಟಿ ಇದ್ದಿಲ್ಲ ನಮ್ಮ ಯಜಮಾನ್ರದ್ದು.
ಹ್ಞೂ ಈಗೇನಾಗಿ ದಿನಾನೇ ಉದ್ಬತ್ತಿ ಹಾಕಿ ಚಂದ ಅಲ್ಲ, ನಾಳೆಗೆ ಹಾಕಿ ಹಚ್ಚು, ಏನಾತದ ಮಾತದ ನೀರು ಒಂದಿಟ್ಟು ನೀರು ಹಚ್ಚು.
ಹಾ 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 ಆ ಆಟೆ ಮಾಡ್ತೇನ್ರಿ.
ಪಾಂಚ್ ಮಿನಿಟ್ वो ಚಪಾತಿ ಮಾಡಕತ್ತಾನ ಉಂತಂದಾರ. ಮತ್ತೆ ಅದಕ್ಕೆ ಹಂಗೇನಿಲ್ಲ.
ಇದನ್ನ ಮಾಡ್ರಿ ಪಪ್ಪಾಯ ಅದ ನೀವು ಬಿ ಗಸಗಸೆ.
ಮತ್ತೆ ಯಾವಾಗ ಉಂತ ಯಾವಾಗ ಉಂತಂದಾರ ಅವಾಗ ಮಾಡ್ತೇವೆ. ಮತ್ತೆ ಹಂಗೇನಿಲ್ಲ, ಈಗ ಮಾಡಿ ಇಡೋದು
ಈಗ ನಮ್ಮ ಪೂನಮ್ ಅವ್ರ ಹಸ್ಬೆಂಡ್ ಬಂದಾರ್ರಿ ಫ್ರೆಂಡ್ಸ್. ಹಂಗಾಗಿ ಹಳೆ ಅಂದ್ರೆ ಮತ್ತೆ ಗೊತ್ತಿರ್ತಲ್ರಿ, ನಾವ್ ನಾವಾದ್ರೂ ಪರವಾಗಿಲ್ಲ, ನಮ್ಮ ಮಾವದ್ರ ಮ್ಯಾಗ ಜೋರ್ ಇರ್ತೈತಿ.
ಗೊತ್ತಿರ್ತದಲ್ಲ.
ಹಳೆದ್ರ ಮ್ಯಾಗ ಇನ್ನ ಒಂದ್ ಹೊತ್ತಿಗೆ ಯಪ್ಪ ಬಂದಾರ ಏನ್ ಮಾಡ್ಬೇಕು ಏನಿಲ್ಲ ನಂಗ ಅನ್ಸ್ತದಲ್ರಿ.
ಹ್ಞೂ, ಏನು ಮಾಡ್ಬೇಕಾ ಅನ್ನಿಸ್ತದಲ್ಲ.
ಒಟ್ಟ ಅತ್ತಿ ಮನೆಗೆ ಹಳೆ ಬಂದ್ರ ಅವ್ರದ್ದು ಎಷ್ಟು ನೋಡ್ರಿ ವರ್ಚಸ್.
ನೋಡ ಎಷ್ಟು ವರ್ಚಸ್ಸ. ಮತ್ತಂತಾರ ನಿನ್ನ ಪೂನಮ್ ಅಂದಳು, ಯಾನೇವ ಇದಕ್ಕೆ ಇದು ಹೊರಗಿದು ಬಾಹರ್ ಜೇವಸೆ ಕನ್ನಡ ಮರಾಠಿ ಐತೆ. ಅಂದ್ರೆ ಹೊರಗೆ ಉಣಕ್ ಹೋಗಮೇನು ಏನು, ಹೊರಗೆ ಉಣಕ್ ಹೋಗೋದೇನು ಏನು ಇಲ್ಲೇ ಯಾಕೆ ನಿಮ್ಮ ಮನ್ಯಾಗ ಉಣಕ್ ಕೊಡಂಗಿಲ್ಲ ನನಗೆ? ನಿಮ್ಮ ಮನ್ಯಾಗ ಉಣಕ್ ಕೊಡಂಗಿಲ್ಲ ನಾನು.
ಅವ್ರಿಗೆ ಇಲ್ಲಿದ ಊಟ ಇಷ್ಟ ಆಗ್ತದಲ್ಲ.
ಹ್ಞೂ, ಇಷ್ಟ.
ನಮ್ದು ತಲಬಾಗ್ಲಿ ಏನು ಇರ್ತೈತಿ ನೋಡ್ರಿ, ತಲಬಾಗಲ್ ಮ್ಯಾಗ ಈ ಥರ ಯು ಶೇಪ್ನ್ಯಾಗ ಇರೋ ಥರ ಹಾಕ್ಬೇಕು ನೋಡ್ರಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ, ನಮ್ಮ ತಲಬಾಗ್ಲಿ ಮ್ಯಾಗ ಏನಿರ್ತೈತಿ ನೋಡ್ರಿ, ಒಂದು ಈ ಥರ ಮಳೆ ಹೊಡೆದು ಹಿಂಗತ್ತೆ ಹಾಕ್ಬಿಡ್ಬೇಕತ್ ನೋಡ್ರಿ ಫ್ರೆಂಡ್ಸ. ಒಂದು ಹೂ ಇಡ್ಬೇಕಾಗಿತ್ತು, ಅದೇ ನಿಮ್ಗಿಲ್ಲ ಅಂತ ಹೇಳಿದೆ. ನಾಳೆ ಬೆಳಗ್ಗೆ ಹಾಕಿ ಇದಕ್ಕೆ ನಾವು ಹೆಂಗೆ ಉದ್ದಿನ ಕಡ್ಡಿ ಜಗಲಿ ಮುಂದೆ ಹಚ್ಚಿ ಮತ್ತು ಹೊರಗೆ ತಂದು ಬಾಗ್ಲಿಗೆ ಬೆಳಗ್ತೀವಿ ನೋಡ್ರಿ, ಆ ಟೈಮ್ದಾಗ ಇದಕ್ಕೆ ಒಂಚೂರು ಬೆಳಗ್ಗೆ ಬಿಟ್ರೆ ಆಯ್ತು ನೋಡ್ರಿ. ಇದು ಪದೇ ಪದೇ ತೆಗೆದು ಪೂಜೆ ಮಾಡ್ಬೇಕಂತ ಏನು ಇರಂಗಿಲ್ಲ ಅಂತ್ರಿ. ಸೊ ಮಾಮೂಲಿ ನಾವು ಬಾಗ್ಲಿಗೆ ಉದ್ಬತ್ತಿ ಮತ್ತು ಲೋಬಾನ್ ಹಾಕುವಾಗ ಅದಕ್ಕಿಷ್ಟು ತೋರಿಸಿ ಬಿದ್ರೆ ಆಯ್ತು ನೋಡ್ರಿ ಫ್ರೆಂಡ್ಸ. ಫ್ರೆಂಡ್ಸ ನೋಡ್ರಿ, ನಾನು ಇದನ್ನ ಮಾಡೀನಿ, ಇನ್ ಮುಂದೆ ತುಂಬಾ ಒಳ್ಳೇದಾಗುತ್ತೆ ಅನ್ನೋದು ನಂಬಿಕೆ ಇಟ್ಕೊಂಡೀನಿ. ಯಾವುದೇ ಆಗಲಕ್ಕ ಮಾಡುವಾಗ ಒಂದ್ ಯಾವ ತರ ನಂಬಿಕೆ ಖುಷಿಯಿಂದ ಮಾಡ್ತೀವಿ ನೋಡ್ರಿ, ಅದು ಚಲೋನೇ ಆಗ್ತದ. ಇತ್ತೀಚೆಗೆ ನಮಗೂ ಸುಮಾರು ಯಾಕೋ ಒಂದ್ ಸ್ವಲ್ಪ ಕಾಡಾಟಗಳು ಭಾಳ ಆಗ್ಬಿಟ್ಟಿದ್ವು. ಹಂಗಾಗಿ ಹಿಂಗೆ ಯೋಚನೆ ಮಾಡ್ತಾ ಇರ್ಬೇಕಾರ ಮತ್ತ ಅವ್ರು ಬೆಣ್ಣೆ ಅಮ್ಮನ್ vlog ನೆನಪಾಯ್ತು, ನೋಡ್ತಾ ಇದ್ದೆ. ಅವ್ರ ಬೆಳವನು ಕೂಡ ಚಲೋ ಐತಿ. ಹಂಗಾಗಿ ನಾನು ಈ ಥರದ್ದೆಲ್ಲ ಸ್ವಲ್ಪ ನಂಬೋದು ಕಡಿಮೆ, ಬೇಸಿಕ್ ಅಷ್ಟೇ ಮಾಡ್ತೀನಿ ರೀ ನಾನು, ಅತಿಯಾಗಿ ಮಾಡಕ್ ಹೋಗಲ್ಲ ಪೂಜೆ ಪುನಸ್ಕಾರ ಎಲ್ಲ. ಸೊ ಮನೆ ದೇವ್ರ ಮನ್ಯಾಗನೇ ಇಲ್ಲೇ ನಮಸ್ಕಾರ ಮಾಡ್ತೀನಿ. ಮುಂಜಾನೆ ಎದ್ದು ಜಳಕ ಮಾಡಿದೆ, ದೇವ್ರ ಪೂಜೆ ಮಾಡಿದೆ, ಕೆಲಸ ಮಾಡಿದೆ. ಸಾಯಂಕಾಲ ಎದ್ದು ದೇವ್ರ ಮುಂದೆ ಪಚ್ಚು ಉದ್ದಿನ ಕಡ್ಡಿ ಬೆಳಗು. ಗುರುವಾರ ಒಂದಿಷ್ಟು ರಾಯರ್ ಪೂಜೆ ಮಾಡ್ತೀನಿ. ಅದು ಫೋಟೋ ನಮ್ಮ ಸಿಸ್ಟರ್ ಕೊಟ್ಟು ಕಳ್ಸ್ಯಾರ. ಇನ್ನೂ ಕೂಡ ನನಗೆ ಅಲ್ಲಿ ಹೋಗೋಕ್ಕಾಗಿಲ್ಲ ನೋಡ್ರಿ ಮಂತ್ರಾಲಯಕ್ಕೆ. ಎಷ್ಟು ಸರಿ ಅನ್ಕೊಳತ್ತೀನಿ ಹೋಗ್ಬೇಕಂತೇಳಿ. ರಾಯರು ಇನ್ನೂ ನಮ್ಗೆ ದರ್ಶನ ಭಾಗ್ಯವನ್ನ ಯಾವಾಗ ಕೊಡ್ತಾರ ಗೊತ್ತಿಲ್ಲ. ಹೋಗ್ಬೇಕಂತಂದ್ರೂ ಎಷ್ಟೋ ರೊಕ್ಕ ಇಟ್ಕೊಂಡು ಹೋಗ್ಬೇಕು ಮಾಡ್ಬೇಕಂತಂದ್ರೂ ಆ ದೇವ್ರ ಆ ಅಪ್ಪಣೆ ಇಲ್ಲಾರ್ದೆ ನಮ್ಗೆ ದೇವ್ರದ್ದು ಒಂದು ದರ್ಶನ ಸಿಗಲ್ಲ ಅಂತ ಹೇಳ್ತಾರ. ಹಾಗಾಗಿ ಇಲ್ಲೇ ಇದ್ರು ಸ್ವಲ್ಪ ಸಿದ್ದರಾಮೇಶ್ವರ ಗುಡಿಗೆ ಹೋಗೋದು ಆಗಂಗಿಲ್ಲ ನಮಗ. ಹಂಗಾಗಿ ಸೊ ಇವಾಗ ಒಳ್ಳೇದಾಗುತ್ತಂತೆ ಮಾಡ್ಕೊಂಡೇನ್ರಿ. ನಿಮ್ಗೂ ಯಾರಿಗಾದ್ರೂ ಈ ಥರದ್ದು ಪೂಜೆ ಪುನಸ್ಕಾರ ಮಾಡಬೇಕು ನಂಬಿಕೆ ಇತ್ತಂದ್ರ ನೀವು ಮಾಡ್ರಿ. ಇನ್ ಮುಂದೆ ಹೆಚ್ಚಿನ ರೀತಿಯಾಗಿ ಒಳ್ಳೇದಾಗ್ಲಿ. ಸಾಕಷ್ಟು ಏರಿಳಿತಗಳು ಎರಡು ತಿಂಗಳದಾಗ ಬಂದು ಹೋಗ್ಬಿಟ್ಟು ನನಗೂನು. ಹಂಗಾಗಿ ಏನೋ ಒಂದು ಮಾಡಿದ್ರೆ ಆಯ್ತು, ಅದಕ್ಕೇನು ಖರ್ಚೇನಿಲ್ಲ, ಜಾಸ್ತಿ ಏನಿಲ್ಲ, ಒಂದು ನಂಬಿಕೆ ನಂಬಿಕೆ ಮ್ಯಾಗ ಮಾಡೋದಷ್ಟೇ. ಅದರಿಂದ ಸುಮಾರು ಉಪಯುಕ್ತ ಅದಾವಂತ್ರಿ. ಇದು ಇವತ್ತಿಂದ ನಿನ್ನಿದು ಇಲ್ಲ ಅಂತ, ಇದು ಕಾಲ ಕಾಲಾಂತರಲಿಂತ ಈ ಒಂದು ಪೂಜೆನ ಎಲ್ಲ ಹಿರಿಯರಾಗಿರ್ಬೋದು, ಹಳ್ಳ್ಯಾಗ ಸಿಟ್ಯಾಗ ಸುಮಾರು ಜನರು ಮಾಡ್ಕೊತ ಬಂದವ್ರು ಅದಾರ.
ಹಾಗಾಗಿ ನಾನು ಕೂಡ ಮಾಡಿದೆ. ಇದರಿಂದ ನೆಗೆಟಿವ್ ಎನರ್ಜಿ ಮನೆಗೆ ಏನಾದರೂ ಇತ್ತು, ಈಗ ಮಾಟ ಮಂತ್ರ, ಈಗ ಕೆಟ್ಟ ಕಣ್ಣು ನೋಡ್ರಿ, ಈಗ ಯಾರಾದರೂ ಏನೋ ಮನ್ಸ್ನ್ಯಾಗ ನೆಗೆಟಿವ್ ಇಟ್ಕೊಂಡು ಮನೆಗೆ ಬರ್ತಾರ, ಅವ್ರ ಕಣ್ಣು ದೃಷ್ಟಿ ಸರಿ ಇರಲ್ಲ ಅಂತ ಹೇಳ್ತಾರ, ಆ ಥರದ್ದೆಲ್ಲಾನು ಕೂಡ ತಡೆ ಹಿಡಿತದಂತ ಇದು. ಮತ್ತು ಆಮೇಲೆ ನಮ್ಗೆ ಒಳ್ಳೆ ಏಳಿಗೆಯನ್ನ ಕೊಡ್ತೈತಂತ್ರಿ. ಆರ್ಥಿಕವಾಗಿ ನಾವೇನಾದ್ರೂ ಸ್ವಲ್ಪ ಹಿಂದೆ ಉಳ್ದಿದ್ವಪ್ಪ ಅಂದ್ರೆ ನಮ್ಗೆ ಆರ್ಥಿಕವಾಗಿ ಎಲ್ಲ ಒಂದು ಹಣ ಬರುವಂತ ಒಂದಷ್ಟು ಅವಕಾಶಗಳನ್ನ ನಮ್ಗೆ ಅದು ತಂದು ಕೊಡ್ತೈತಂತ. ಸೊ ನನಗಂತೂ ಯೂಟ್ಯೂಬ್ದಾಗ ಹೆಚ್ಚಿನ ಒಂದು ಆ, ಏಳಿಗೆ ಕಾಣಲಿ ಆದಾಯದ ಮುಖಾಂತರ. ಯಜಮಾನ್ರು ಯಾವ್ದಾದ್ರು ಒಂದು ಸಣ್ಣ ಪುಟ್ಟ ಕೆಲಸಗಳನ್ನ ಹಾಕಿದ ಕೆಲಸನೂ ಕೂಡ ಹೆಚ್ಚಿನ ರೀತಿಯಾಗಿ ಏಳಿಗೆ ಆಗಲಿ ಅಂತ ಹೇಳ್ಕೇಸಿ ನಾನು ಕೂಡ ಆ, ಕೇಳ್ಕೊಂಡು ಅದನ್ನ ಮಾಡಿದಿ ನೋಡ್ರಿ. ಬರ್ತಾ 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 ನಮ್ಗ ಯಾವ ಥರ ಚಲೋ ಆಗ್ತೈತಿ ನೋಡ್ರಿ. ತುಂಬಾನೇ ಕಾನ್ಫಿಡೆಂಟ್ ಐತಿ ನನಗ. ಅದು ಮಾಡ್ದಾದ್ಮ್ಯಾಗ ಹೆಚ್ಚಿನ ಒಂದು ಖುಷಿ ಸಿಗ್ತೈತಿ ನಮ್ಮ ಮನ್ಯಾಗ. ಯಾವುದೇ ಕಲಹಗಳು ಇರಂಗಿಲ್ಲ, ಯಾವುದೇ ಒಂದು ಆ, ಹಾಳಾರಿ ಕೆಲಸ ಆಗಂಗಿಲ್ಲ ಅಂತ ಹೇಳಿ ಬರುವಂತ ದಿನದೊಳಗ ಹೋಪನ್ನ ಇಟ್ಕೊಂಡು ಆ, ಎಲ್ಲಾನು ಶೇರ್ ಮಾಡ್ತೀನಿ ನಿಮ್ಗ. ನಿಮ್ಗೂ ಒಂದು ಕಾನ್ಫಿಡೆಂಟ್ ಬರ್ತೈತಿ, ಯಾವ್ದಪ್ಪ ಇವ್ರಿಗೂ ಚಲೋ ಆಯ್ತು ನಾವು ಮಾಡ್ಬೇಕಂತ ಹೇಳಿ. ಸೊ ಹಾಗಾಗಿ ಇಷ್ಟಂತೂ ಆಗೈತೆ ನೋಡ್ರಿ ಇವತ್ತಿನ ದಿನದ ಲಾಗ. ದೇವ್ರದ್ದು ದಿಂಡ್ರದ್ದು ಇತ್ತು ಇವತ್ತು ಶನಿವಾರ, ಅದ್ರೊಳಗೆ ಹುಣ್ಣಿಮೆ, ಹಾಗಾಗಿ ಸ್ವಲ್ಪ ಇದು ಮಾಡಿದ್ದು ಚಲೋ ಅಂತೇಳಿ ಮಾಡ್ಕೊಂಡಿದ್ದೀನಿ. ಈ ಏನು ಮಾಮೂಲಿ ಇದು ಲಾಗ್ ಶೇರ್ ಮಾಡೋಕ್ಕಾಗಿಲ್ಲ. ಸೊ ಹೆಂಗ್ ಅನ್ಸಿತ್ತು ಇದ್ರ ಅಭಿಪ್ರಾಯ ನಿಮಗೆ, ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ನಿಮ್ಮ ಮನೆಗೆ ಯಾರಾದರೂ ಈ ಥರದ್ದು ಮಾಡ್ದಾರಾಗಿದ್ರು ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಇದ್ರ ಬಗ್ಗೆ ಹೆಚ್ಚಿನ ಏನಾದರೂ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ನೋಡಿದವರು ಕೂಡ ಓದ್ತಾರ, ತಿಳ್ಕೊತಾರ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗ್ ಸಿಗೋಣ. ಬಾಯ್. ಮುತ್ಯ ಮೊಮ್ಮಗೊಂದು ಡ್ರಾಯಿಂಗ್ ನಡ್ದೈತಿ ನೋಡ್ರಿ ಸದ್ಯಕ್ಕೆ. ಅಪ್ಪ ಆಯ್ ಮಾಡ್ರಿ.
टोपण कुठे ठेवलं? टोपण कुठे ठेवलं?
<laughs> ಆ ಟೋಪನ್ ಅಂತ ಎಲ್ಲಿಟ್ರಿ? ಆತನೇ ದೂಸ್ರಾ ಆತನೇ. ವಿಡಿಯೋ ಎಂಡ್ ಮಾಡಿದ್ದೀನಿ ರೀ, ಹಂಗೆ ಇದೊಂದು ಕ್ಲಿಪ್ ಹಾಕೀನಿ ಫ್ರೆಂಡ್ಸ.